ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ರಾಜ್ಯ ರಾಜಕಾರಣದಲ್ಲಿ ತೀವ್ರ ರೂಪದ ಬೆಳವಣಿಗೆಗಳಾಗ್ತಿವೆ, ಆದರೆ ಮೇಲ್ನೋಟಕ್ಕೆ ಯಾವುದೂ ಕಾಣ್ತಾ ಇಲ್ಲ. ಪ್ರತಿಯೊಬ್ಬ ರಾಜಕಾರಣಿ ನಾಯಕರುಗಳು ಕಾಂಗ್ರೆಸ್ನ ಒಳಗಡೆ ತಮ್ಮದೇ ಆದ ಲೆಕ್ಕಾಚಾರದಲ್ಲಿ ನಿರತರಾಗಿದ್ದಾರೆ. ಅವರು ಆಟ ಆಡ್ತಾ ಇರುವ ರೀತಿನೇ ಬೇರೆ. ಸೊ ಈ ಮಾತು ನಾನು ಬಹಳ ಪ್ರಮುಖವಾಗಿ ಹೇಳೋದಕ್ಕೆ ಕಾರಣ, ನಿನ್ನೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಡಿರುವ ಮಾತುಗಳು ಏನದು? ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದಾಗಿದ್ದೇವೆ, ಇನ್ನೂ ಮುಂದೆಯೂ ಒಂದಾಗಿರ್ತೇವೆ. ಇದು ಮೊದಲನೇ ಮಾತು. ಎರಡನೇದು, ಸಿದ್ದರಾಮಯ್ಯನವರಿಗೆ ಆಪ್ತರಾಗಿರುವ ಜಮೀರ್ ಅಹಮದ್ ಖಾನ್ ಅವರು ಹೇಳಿದ ಮಾತು. ಆ ಮಾತಿಗೆ ಡಿ ಕೆ ಶಿವಕುಮಾರ್ ನೀಡುವ ಪ್ರತಿಕ್ರಿಯೆ. ಆ ಮಾತು ಅವರು ಹೇಳಿದ್ದು ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆಯವರ ನಿವಾಸದ ಮುಂದೆ. ಖರ್ಗೆ ಅವರನ್ನ ಭೇಟಿ ಮಾಡಿ ಬಂದಂತ ಜಮೀರ್ ಅಹಮದ್ ಖಾನ್ ಹೇಳಿದ್ದು, ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ, ನಾನು ಎ I C C ಅಧ್ಯಕ್ಷರ ಮನೆಯ ಎದುರು ನಿಂತು ಈ ಘೋಷಣೆ ಮಾಡ್ತಿದ್ದೀನಿ, ಹೇಳ್ತಿದ್ದೀನಿ. ಇದು ಮಹತ್ವ ಯಾಕೆ ಅಂತ ಅಂದ್ರೆ, ಜಮೀರ್ ಅಹಮದ್ ಖಾನ್ ಅವರು ಈ ವಿಚಾರವನ್ನ ಎ I C C ಅಧ್ಯಕ್ಷರ ಜೊತೆ ಚರ್ಚೆ ನಡೆಸಿದ ಮೇಲೆ ಹೇಳಿದ್ರ. ಇದು ಎ I C C ಅಧ್ಯಕ್ಷರ ಅಭಿಪ್ರಾಯ ಆಗಿತ್ತ ಅಥವಾ ಈ ಒತ್ತಾಯವನ್ನ ಮಂಡಿಸಿ ಬಂದು ಅವರು ಈ ರೀತಿ ಹೇಳ್ಯಾರ? ಈ ಬಗ್ಗೆ ಕ್ಲಾರಿಫಿಕೇಶನ್ ಇಲ್ಲ. ಎರಡೂ ಇರ್ಬೋದು. ಸಿದ್ದರಾಮಯ್ಯನವರ ಪರವಾಗಿ ಅಧ್ಯಕ್ಷರ ಎದುರು, ಖರ್ಗೆ ಅವರ ಎದುರು ಅವ್ರು ಬ್ಯಾಟ್ ಬೀಸಿ ಒತ್ತಾಯ ಹಾಕಿ ಬಂದು ಹೇಳಿರ್ಬೋದು. ಇವರು ಹೇಳಿದ್ದನ್ನ ಎ I C C ಅಧ್ಯಕ್ಷರು ಖರ್ಗೆ ಅವರು ಕೇಳಿರ್ಬೋದು. ಆದ್ರೆ ಅಷ್ಟು ಕಾನ್ಫಿಡೆನ್ಸ್ ಆಗಿ ಅವ್ರು ಹೇಳೋದಕ್ಕೆ ಕಾರಣ ಏನು ಅನ್ನೋದು ಒಂದು ಪ್ರಶ್ನೆ. ಅದು ಕಾನ್ಫಿಡೆನ್ಸ್ ಅಂತ ಹೇಳಿದ್ರ ಅಥವಾ ಒತ್ತಡ ಹೇರುವುದಕ್ಕಾಗಿ ಹೇಳಿದ್ರ? ಈ ಪ್ರಶ್ನೆಗೂ ಸರಳ ಉತ್ತರ ಇಲ್ಲ. ಆದ್ರೆ ಇದಕ್ಕೆ ಪ್ರತಿಕ್ರಿಯೆ ನೀಡಿದಂತ ಡಿ ಕೆ ಶಿವಕುಮಾರ್ ಅವರು, ಇದು ಮುಖ್ಯ ಆಗೋದು ಯಾಕೆ ಅಂತ ಅಂದ್ರೆ, ಅವರು ಎಸ್ ಆಗಿರ್ಲಿ ಇಪ್ಪತ್ತೆಂಟರವರೆಗೆ ನಂದೇನಿಲ್ಲ, ಅವ್ರ ಮಾತಿಗೆ ನಾನು ಪ್ರತಿಕ್ರಿಯೆ ನೀಡಲ್ಲ. ಹಾಗಿದ್ರೆ ಡಿ ಕೆ ಶಿವಕುಮಾರ್ ತಮ್ಮ ಬೇಡಿಕೆಯನ್ನ ಕೈ ಬಿಟ್ರ ಮುಖ್ಯಮಂತ್ರಿ? ನೋ, not at all, ಸಾಧ್ಯನೇ ಇಲ್ಲ. ಹಾಗಿದ್ರೆ ಯಾಕೆ ಅವ್ರು ಹೇಳಿದ್ದು? ಅವ್ರು ಇಪ್ಪತ್ತೆಂಟರವರೆಗೆ ಕಾಯ್ತಾರ? ಈ ಬಗ್ಗೆನೂ ಕೂಡ ಸ್ಪಷ್ಟವಾಗಿ ಹೇಳೋದು ಕಷ್ಟ. ಅವರು ಒಳಗಡೆ ತಮ್ಮ ಆಟ ಏನಿದೆ ಆ ಆಟವನ್ನ ನಡೆಸ್ತಾನೆ ಇದ್ದಾರೆ. ಅವರು ತಮ್ಮ ಆಟವನ್ನ ನಿಲ್ಲಿಸಿಯೇ ಇಲ್ಲ. ಯಾಕೆಂದ್ರೆ ಹೈಕಮಾಂಡ್ ಮೇಲೆ ಅವರು ಪ್ರೆಷರ್ ಹಾಕ್ತಿದ್ದಾರೆ, ಅವ್ರು ಕೂಲಿ ಕೇಳೋದು ಅಷ್ಟೇ.
ಕೂಲಿ ಕೇಳ್ತಿದ್ದಾರೆ, ನಾನು ಕೂಲಿ ಕೊಡಿ, ನಾನು ಕೆಲಸ ಮಾಡಿದ್ದೇನೆ ಅಂತ. ಅದರಿಂದ ಕೂಲಿ ಕೇಳೋದನ್ನು ನಿಲ್ಲಿಸಿಲ್ಲ ಅವರು. ಆದ್ರೆ ಹೊರಗಡೆ ಯಾವ ಕಾರಣಕ್ಕೂ ತಾವು ಪಕ್ಷ ವಿರೋಧಿ ಅನ್ನಿಸಿಕೊಳ್ಳಕೂಡದು ಅನ್ನೋದಿದೆಯಲ್ಲ, ಅದು ಅವರ ಮನಸ್ಸಲ್ಲಿದ್ದಾಗಿದೆ. ಆ ಕಾರಣಕ್ಕಾಗಿ ಈ ಎಲ್ಲ ನವೆಂಬರ್ ಕ್ರಾಂತಿ ಇರಲಿ, ಸೆಪ್ಟೆಂಬರ್ ಅಕ್ಟೋಬರ್ ಕ್ರಾಂತಿ ಬಗ್ಗೆ ಮಾತನಾಡಿದಾಗಲೂ ಕೂಡ ಅವರ ನಿಲುಮೆಯಲ್ಲಿ ಒಂದು ಸ್ಪಷ್ಟತೆ ಇದೆ. ತಾನು ಬಹಿರಂಗವಾಗಿ ಈ ಬಗ್ಗೆ ಮಾತನಾಡಲ್ಲ, ನಾನು ಸಿದ್ಧ ಇಲ್ಲ ಮಾತನಾಡಕ್ಕೆ, ನಾನು ಎಲ್ಲಿ ಮಾತನಾಡಬೇಕು ಅಲ್ಲಿ ಮಾತಾಡ್ತೀನಿ, ಎಲ್ಲಿ ಒತ್ತಾಯ ಮಾಡಬೇಕು ಅಲ್ಲಿ ಒತ್ತಾಯ ಮಾಡ್ತೀನಿ. ಸೊ ಹಾಗಿದ್ರೆ ಅವ್ರ ಮುಂದಿರೋ ಆಪ್ಷನ್ ಏನು? ಒಂದು ಮುಖ್ಯಮಂತ್ರಿ ಸ್ಥಾನ ಸಿಗಲ್ಲ ಅಂತಂದ್ರೆ ನೆಕ್ಸ್ಟ್ ಏನ್ ಮಾಡ್ತಾರೆ? ಹಾಗಿದ್ರೆ ಅವ್ರ ಕಂಟ್ರೋಲ್ ತಗೊಳ್ಳೋದಕ್ಕೆ ಏನ್ ಮಾಡ್ಬೋದು? ಅವರು ಸರ್ಕಾರದಲ್ಲಿ ಕಂಟ್ರೋಲ್ ತಗೊಳಕ್ ಮಾಡಬಹುದಾದ್ದು ಅಂತಂದ್ರೆ ಒಂದೊಮ್ಮೆ ದಟ್ ಇದೆಲ್ಲ ಹೈಪೋಥೆಟಿಕಲ್ ಕ್ವಶನ್ ಅನ್ಸ್ಬೋದು, ಇದು ಅನ್ಬೋದು. ಒಂದೊಮ್ಮೆ ಮುಖ್ಯಮಂತ್ರಿಗಳು ಬದಲಾಗಲ್ಲ ಅಂದ್ರೆ ಆಗ ಮುಂದಿರುವ ಪ್ರಶ್ನೆ ಯಾವುದು ಗೊತ್ತಾ? ಅದು ಇಡೀ ಸಚಿವ ಸಂಪುಟದ ಪುನಾರಚನೆ. ಈ ಸಚಿವ ಸಂಪುಟದ ಪುನಾರಚನೆಯಲ್ಲಿ ತಮ್ಮ ಪಾಲನ್ನ ಅವ್ರು ಅವಾಗ ಕೇಳ್ಬೋದು. ಅಂದ್ರೆ ತಮ್ಮ ಆಪ್ತರು ಮೊದಲಾದವ್ರನ್ನ ಮಂತ್ರಿಗಳನ್ನ ಮಾಡೋದು, ಮತ್ತು ಸಿದ್ದರಾಮಯ್ಯನವರ ಆಪ್ತರು ಯಾರ್ಯಾರ ಹತ್ರ ಇದ್ದಾರೆ ಅದರಲ್ಲಿ ಕೆಲವರನ್ನ ಕೈ ಬಿಡುವಂತೆ ಮಾಡಿ ಸರ್ಕಾರದ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ತಗೊಳ್ಳೋದು, ಅದು ಅವರಿಗೆ ಇರುವ ದಾರಿ. ಸೊ ಇದಕ್ಕೆ ಹೈಕಮಾಂಡ್ ಕೂಡ ಒಪ್ಪಿಕೊಳ್ಳುವ ಸಾಧ್ಯತೆ ಇದೆ. ಸೊ ಅವರು ಈ ವಿಚಾರವನ್ನು ಹೈಕಮಾಂಡ್ ಜೊತೆ ಚರ್ಚೆ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ನಾನು ಮುಖ್ಯಮಂತ್ರಿ ಮಾಡ್ತಿರೋ ಮಾಡಲ್ಲ ಅಂತಂದ್ರೆ do it, ನಾನು ಹೇಳಿದವರಿಗೆಲ್ಲ ಮಂತ್ರಿ ಸ್ಥಾನ ಕೊಡಿ. ಅದನ್ನ ಇವನ್ ಅವರು ಈ ಗುಜರಾತ್ ಮಾದರಿಯನ್ನ ಪ್ರಸ್ತಾಪ ಮಾಡಿದ್ದಾರೆ ಅಂತ ಕೂಡ ಇದೆ ಚರ್ಚೆ. ಗುಜರಾತ್ ಮಾದರಿ ಅಂದ್ರೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಇಬ್ಬರನ್ನ ಬಿಟ್ಟು ಉಳಿದವರೆಲ್ಲರದ್ದು ರಾಜೀನಾಮೆ ತಗೊಳ್ಳೋದು, ತಗೊಂಡು ಯಾರ್ಯಾರು ಬೇಕೋ ಸೇರಿಸೋದು, ಆಗ ತಮ್ಮ ಪ್ರಾಬಲ್ಯವನ್ನ ಮೆರೆಯುವಂತೆ ಮಾಡೋದು. ತಾವು ಡಿ ಸಿ ಎಂ ಆದ್ರೂ ಕೂಡ ಸಂಪುಟ ಸಂಪೂರ್ಣ ತಮ್ಮ ನಿಯಂತ್ರಣಕ್ಕೆ ಬರೋದು. ಇದು ಅವರ ಮುಂದಿರೋ ಒಂದು ಆಪ್ಷನ್, ಒಂದೊಮ್ಮೆ ಬದಲಾವಣೆ. ಸೆಕೆಂಡ್ ಥಿಂಗ್, ಒಂದು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಉಳಿಸಿಕೊಳ್ಳೋದು. ಯಾಕೆಂದ್ರೆ ಈಗ ಸಿದ್ದರಾಮಯ್ಯನವ್ರ ಬಣ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನ ಡಿ ಕೆ ಅವರಿಂದ ಕಿತ್ತುಕೊಳ್ಳುವ ಯತ್ನವನ್ನ ಪ್ರಾರಂಭಿಸಿದೆ. ನಿನ್ನೆ ದೆಹಲಿಗೆ ಹೋಗಿದ್ದಂತಹ ಸತೀಶ್ ಜಾರಕಿಹೊಳಿ ಅವರು, ಅವರು ಸಿದ್ದರಾಮಯ್ಯ ಆಪ್ತರು, ಅವರು ಸುರ್ಜೇವಾಲಾ ಅವ್ರನ್ನ ಭೇಟಿ ಮಾಡಿದಾಗ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು ಅಂತ ಹೇಳಲಾಗ್ತದೆ. ನನಗ್ ಕೊಡಿ, ನಾನು ಸಚಿವ ಸ್ಥಾನ ಬಿಡ್ತೇನೆ, ನನ್ಗೇನ್ ಬೇಕಾಗಿಲ್ಲ, ನನಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೊಡಿ ಅನ್ನುವ ಬೇಡಿಕೆಯನ್ನ ಇಟ್ಟಿದ್ದಾರೆ ಅನ್ನಲಾಗ್ತಾ ಇದೆ.
ಅದು ಯಾಕೆಂತಂದ್ರೆ ಡಿ ಕೆ ಶಿವಕುಮಾರ್ ಅವರ ಅವಧಿ ಮುಗಿದಿದೆ. ಲೋಕಸಭಾ ಚುನಾವಣೆ ಮುಗಿಯುವವರೆಗೆ ಅವರು ಅಧ್ಯಕ್ಷರಾಗಿರ್ತಾರೆ, ನಂತರ ಬದಲಾಯಿಸ್ತೀವಿ ಅಂತ ಹೇಳಿದ್ವಿ, ಯಾಕೆ ಬದಲಾಯಿಸ್ತಾ ಇಲ್ಲ? ಸೊ ಜಾರಕಿಹೊಳಿ ಅವರ ಈ ಮಾತು ಏನಿದೆ ಇದು ಸಿದ್ದರಾಮಯ್ಯನವರ ಮಾತೆ, ಇಬ್ಬರು ವಿಭಿನ್ನ ಅಲ್ಲ. ಅಂದ್ರೆ ಇಡೀ ಇಡೀ ಈ ಚಿತ್ರಣವನ್ನ ತಾವು ಗಮನಿಸ್ತಾ ಹೋಗಿ ಡಾಟ್ಗಳನ್ನ ಒಂದಕ್ಕೊಂದಕ್ಕೆ ಸೇರಿಸ್ತಾ ಹೋಗಿ. ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟು ಕಿತ್ತುಕೊಳ್ಳುವುದಕ್ಕೆ ಯತ್ನ ಮಾಡಿದರೆ, ಸಿದ್ದರಾಮಯ್ಯನವರ ಬಣ ಮುಖ್ಯಮಂತ್ರಿ ಸ್ಥಾನವನ್ನು ಉಳಿಸಿಕೊಂಡು ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಕಿತ್ತುಕೊಳ್ಳುವಂತ ಯತ್ನದಲ್ಲಿದೆ. ಆ ಮೂಲಕ ದುರ್ಬಲಗೊಳಿಸುವುದು. ಏನೇ ಹೇಳಿ, ಅಯ್ಯೋ ನಾವೆಲ್ಲ ಒಂದೇ, ನಾವಿಬ್ರು ಪರಸ್ಪರ ಇದೆ ಅಂತ ಡಿ ಕೆ ಶಿವಕುಮಾರ್ ಕ್ಲೇಮ್ ಮಾಡ್ಕೋಬಹುದು. ಆದ್ರೆ ರಾಜಕೀಯದಲ್ಲಿ ಆ ರೀತಿ ಇರಲ್ಲ. ಸಿದ್ದರಾಮಯ್ಯನವ್ರನ್ನ ದುರ್ಬಲಗೊಳಿಸುವುದು ಸಾಧ್ಯ ಆದ್ರೆ ಬದಲಿಸುವುದು ಡಿ ಕೆ ಶಿವಕುಮಾರ್ ಅವರ ಎಜೆಂಡಾ. ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಳ್ಳದೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಕಿತ್ತುಕೊಳ್ಳುವ ಮೂಲಕ ಏನು ಡಿ ಕೆ ಶಿವಕುಮಾರ್ ಅಥವಾ ಅವರ ಬೆಂಬಲಿಗರಿಂದಲ್ಲ, ಅವರನ್ನ ದುರ್ಬಲಗೊಳಿಸುವುದು ಸಿದ್ದರಾಮಯ್ಯ ಕ್ಯಾಂಪ್ನ ತಕ್ಷಣದ ಎಜೆಂಡಾ. ಈ ಇದರಲ್ಲಿ ಯಾವ ಯಶಸ್ವಿ ಆಗ್ತಾರೆ ಅನ್ನೋದು ಮುಖ್ಯ ಪ್ರಶ್ನೆ. ನನ್ಗನ್ಸುವಾಗ ಹೈಕಮಾಂಡ್ ಏನಿದೆ, ಹೈಕಮಾಂಡ್ ಮೇಲೆ ಇರೋದು ನಾನು ಇನ್ನೊಂದು ವಿಶ್ಲೇಷಣೆಯಲ್ಲಿ ಹೇಳಿದೆ. ನಾಳೆ ಬರುವಂತಹ ಬಿಹಾರ್ ಇಲೆಕ್ಷನ್ ಏನಿದೆ ಅದರ ಫಲಿತಾಂಶದ ಮೇಲೆ ಇದೆಲ್ಲ ಡಿಪೆಂಡ್ ಆಗಿರಬಹುದು ಅಂತ. ಯಾಕೆಂದ್ರೆ ಹೈ ಕಾಂಗ್ರೆಸ್ ಹೈಕಮಾಂಡ್ ಶಕ್ತಿಯುತ ಆಗುತ್ತೋ ದುರ್ಬಲ ಆಗುತ್ತೋ, that is a big question. ಚುನಾವಣೆ ಗೆದ್ರೆ ಅದೊಂಥರ ವೈಟಮಿನ್ ಇದ್ದಾಗೆ ಅಂತ, ಅದು ಪ್ರಬಲ ಆಗುತ್ತೆ. ಸೋತ್ರೆ ನಿರೀಕ್ಷಿತ ಸ್ಥಾನ ಬರ್ತಿದ್ರೆ ಅವಾಗ ದುರ್ಬಲ ಆಗುತ್ತೆ. ದುರ್ಬಲ ಆದ್ರೆ ನೀವು ಏನನ್ನೂ ಬದಲಾವಣೆ ಮಾಡೋಕ್ಕಾಗಲ್ಲ. ಯಾವತ್ತೂ ಇಲೆಕ್ಷ ಚುನಾವಣಾ ಸೋಲು ಇರುತ್ತಾ, ನೆರಳು ಬಹಳ ಕಾಲ ಇರುತ್ತೆ. ಅವಾಗ ಒಂದು ರೀತಿ ಸಿದ್ದರಾಮಯ್ಯ ಜೀವದಾನ ಸಿಕ್ಬಿಡ್ಬೋದು. ಒಂದೊಮ್ಮೆ ಇಲೆಕ್ಷನ್ ಅಲ್ಲಿ ಗೆದ್ರು ಕೂಡ ಸಿದ್ದರಾಮಯ್ಯ ಬದಲಿಸೋದು ಈಸಿ ಅಲ್ಲ. It's a very big challenge, tough challenge. So ಈ ಬಗ್ಗೆ ಹಲವು ರೀತಿಯ ಮಾತುಕತೆಗಳು ನಡೀತಾ ಇದೆ. ಈಗಾಗಲೇ ಸಿದ್ದರಾಮಯ್ಯನವ್ರು ಹೇಳ್ಬಿಟ್ಟಿದ್ದಾರೆ ಅದು ಇದು ಅಂತ ಹೇಳ್ಬಿಟ್ಟು ಕೆಲವರು ವಿಶ್ಲೇಷಣೆ ಮಾಡ್ತಾರೆ. I don't believe. Siddaramaiah ನೋಡಿ ಆ ನೀವು ಅಧಿಕಾರವನ್ನು ತ್ಯಾಗ ಮಾಡೋದಕ್ಕೆ ಸಿದ್ಧರಾಗಿ ಅಂತ ಹೇಳಿದ್ದಾರೆ. ರಾಜಕಾರಣದಲ್ಲಿ ಹಂಗೆ ಹೇಳಕ್ಕಾಗಲ್ಲ. ಸಿದ್ದರಾಮಯ್ಯ ಅಂತ ಹಿರಿಯ ನಾಯಕರಿಗೆ ಆ ಅಧಿಕಾರವನ್ನ ಬಿಟ್ಟು ಕೊಡೋದಕ್ಕೆ ಸಿದ್ಧರಾಗಿ ಅಂತ ಹೇಳೋದು ಸಾಧ್ಯವಿಲ್ಲದ ಮಾತು. ಆ ರೀತಿ ಮೆಸೇಜ್ ಕೊಡೋಕ್ಕೂ ಆಗಲ್ಲ. ಅದನ್ನ ಬೇರೆ ರೀತಿ ಹೇಳ್ತಾವ. ಅಂತ ಸಿಚುವೇಶನ್ ಬಂದ್ರೆ ನೋಡಿ, ರಾಷ್ಟ್ರ ಮಟ್ಟದಲ್ಲಿ ನಿಮ್ಮ ಸೇವೆ ಬಹಳ ಮುಖ್ಯವಾದ್ದು. ಸೊ ಕಾಂಗ್ರೆಸ್ ಪಕ್ಷವನ್ನು ರಾಷ್ಟ್ರ ಮಟ್ಟದಲ್ಲಿ ಕಟ್ಟಬೇಕಾಗಿದೆ. ಆ ಶಕ್ತಿ ಇರೋದು ನಿಮಗೆ ಮಾತ್ರ. ಆದ್ರಿಂದ ನಿಮ್ಮ ಸೇವೆ ಇಡೀ ಇಂಡಿಯಾ ಎನ್ನುವ ಈ ದೇಶ ಬಯಸ್ತಾ ಇದೆ. ಈ ರೀತಿ ಡೈಲಾಗ್ಗಳನ್ನ ಹೊಡಿಬೋದು, ಈ ರೀತಿ ಹೇಳ್ಬೋದು. ಅದನ್ನ ಬಿಟ್ಬಿಟ್ಟು ನೋಡಿ ಡಿ ಕೆ ಶಿವಕುಮಾರ್ಗೆ ಅಧಿಕಾರ ಬಿಟ್ಕೊಡಿ ಹಂಗೆ ಡೈರೆಕ್ಟ್ ಆಗಿ ಹೇಳುವುದಕ್ಕೆ ಶಕ್ತಿ ಹೈಕಮಾಂಡ್ಗೂ ಇದ್ದಂತೆ ಇಲ್ಲ.
ಆದರೆ ಇದರಿಂದ ಆಗೋದೇನು ಗೊತ್ತಾ ನಿಮಗೆ? ಈ ಈ ರೀತಿಯ ಅನಿಶ್ಚಿತತೆಯನ್ನ ಉಳಿಸಿಕೊಂಡು ಹೋದ್ರೆ ಅದು ಅಡ್ಮಿನಿಸ್ಟ್ರೇಷನ್ ಮೇಲೆ ಪರಿಣಾಮ ಬೀರುತ್ತೆ ಅಂತ. ಅದೀಗಾಗಲೇ ಆಗ್ತಾ ಇದೆ. ಆಡಳಿತದ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ. ಬ್ಯೂರೋಕ್ರಸಿ ಇದೆಯಲ್ಲ, ಕಾಯ್ತಾ ಇರ್ತಾರೆ. ಈ I A S ತಳಿ, I P S ತಳಿ ಇದಾರೆ ನೋಡಿ, ಅವ್ರು ಹೇಗಿರ್ತಾರೆ ಅಂದ್ರೆ ಇಂಥ ಅನಿಶ್ಚಿತತೆ ಬಂದ್ರೆ ಅವ್ರು ಕೆಲಸ ಮಾಡೋದೇ ನಿಲ್ಲಿಸ್ಬಿಡ್ತಾರೆ. ಮಂತ್ರಿಗಳ ಮಾತು ಕೇಳ, ಯಾರ ಮಾತು ಕೇಳಲ್ಲ ಅವ್ರು. ಯಾಕಂದ್ರೆ ಹೆಂಗು ಬದಲಾಗ್ತಲ್ಲ, ಹೊಸಬರು ಬರ್ತಾರಲ್ಲ, ಯಾರು ಬರ್ಬೋದು ಹೊಸಕ್ಕೆ, ಅವ್ರು ಬೆಣ್ಣೆ ಹೆಚ್ಕೊಂಡು ಹೆಂಗಿರ್ಬೇಕು, ಯಾವಾಗ ಫ್ರೂಟ್ಫುಲ್ ಆದ ಕೆಲವು ಹುದ್ದೆಗಳನ್ನ ತಗೊಳ್ಳೋದು ಹೇಗೆ, ಅದಕ್ಕೆ ಏನ್ ಮಾಡ್ಬೇಕು, ಈ ರೀತಿ ಸಂಪೂರ್ಣವಾಗಿ ಅವರು ಇದರಲ್ಲಿ ನಿರತರಾಗ್ಬಿಡ್ತಾರೆ. ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗುತ್ತೆ. ಈಗ ಅದೇ ಸಿಚುವೇಶನ್ ಇದೆ. ಆ ಕಾರಣಕ್ಕೆ Congress high command should think it seriously. ಗಂಭೀರವಾಗಿ ಕಾಂಗ್ರೆಸ್ ಹೈಕಮಾಂಡ್ ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಈ ಅನಿಶ್ಚಿತತೆಯನ್ನ ಕೊನೆಗಾಣಿಸೋದಿರುತ್ತಲ್ಲ, ಅದು ಬಹಳ ಮುಖ್ಯವಾದ್ದು. ಅದನ್ನು ಕಾಂಗ್ರೆಸ್ ಹೈಕಮಾಂಡ್ ಮಾಡುತ್ತಾ ಹೇಳೋದು ಕಷ್ಟ. ಆದ್ರೆ ಕರ್ನಾಟಕದಲ್ಲಿ ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗೋದಕ್ಕಿಂತ ಮೊದಲು, ಸರ್ಕಾರ ಇದೆಯೋ ಇಲ್ಲೋ ಅಂತ ಮೊದಲು, ಅದ್ರ ಜೊತೆಗೆ ಆಂಟಿ ಇನ್ಕಂಬೆನ್ಸಿ ಇದ್ದೇ ಇರುತ್ತೆ, ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಜನ ಬೈಯಕ್ಕೆ ಶುರು ಮಾಡ್ತಾರೆ. ರಸ್ತೆಯಲ್ಲಿ ಈಗ ಸ್ಟಾರ್ಟ್ ಮಾಡಿದ್ರೆ ಏನು ಬೇರೆ ಕೆಲಸ ಇಲ್ವೇನ್ರಿ, ಯಾರು ಮುಖ್ಯಮಂತ್ರಿ, ಯಾರು ಉಪಮುಖ್ಯಮಂತ್ರಿ, ಯಾರು ರಾಜೀನಾಮೆ ಕೊಡ್ಬೇಕು, ಸುಮ್ಮನೆ ಅಡ್ಮಿನಿಸ್ಟ್ರೇಷನ್ ಮಾಡ್ಕೊಂಡು ಹೋಗಿ ಅಂತ ಜನ ಮಾತನಾಡ್ತಿದ್ದಾರೆ. ಅದ್ರ ಜೊತೆಗೆ ಈ ಗ್ಯಾರಂಟಿ ಯೋಜನೆಗಳಿಂದ ಏನು ಫೇವರೇಬಲ್ ಆದ ಒಂದು ವಾತಾವರಣ ಕಾಂಗ್ರೆಸ್ ಸಿಕ್ಕಿತ್ತು, ಅದು ನಾಶ ಆಗ್ಬಿಡುತ್ತೆ. ಆದ್ರಿಂದ ಕಾಂಗ್ರೆಸ್ ಹೈಕಮಾಂಡ್ ಇದನ್ನ ಗಂಭೀರವಾಗಿ ತಗೊಳತ್ತಾ ಏನ್ ಮಾಡುತ್ತೆ? Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.